ಇದ್ದವರು ಪಾಪ ಗೊತ್ತಿರಲ್ಲ, ಅವರು ಥಿಯೇಟ್ರ್ ಬಿಟ್ಟರೆ ನೀ ಎಲ್ಲಿ ನೋಡೋದು ಅಂತ ಗೊತ್ತಿಲ್ಲ. ಮೊಬೈಲ್ ಇಟ್ಕೊಂಡು OTTಗೆ ಹೋಗೋದಕ್ಕೆ ಗೊತ್ತಿರಲ್ಲ ಸುಮಾರು ಜನಕ್ಕೆ. ಹಾಗಾಗಿ OTTಲಿ ನೋಡೋರು ನಿಮ್ಮ ಕೆಲವೇ ಮಂದಿಗಳು. ನೀವು ತಿಳ್ಕೊಂಡಿರ್ಬೋದು ದುಡ್ಡು ಬರ್ಬೋದು ವಾಪಸ್ ಅಂತ. ನೀವು ಸಿನಿಮಾ ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡಿ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನ ಯಾವತ್ತಿನ ದಿನ ರೀಚ್ ಮಾಡ್ತೀರೋ ಆವತ್ತು ನೀವು ಗೆದ್ರಿ ಅಂತ ತಿಳ್ಕೊಳ್ಳಿ. ಸಿನಿಮಾದಲ್ಲಿ, ಸಿನಿಮಾ ಥಿಯೇಟ್ರ್ನಲ್ಲಿ ತುಂಬಿದ ಗ್ರಹಗಳಲ್ಲಿ ಸಿನಿಮಾ ನಡೀಬೇಕು, ಟಿಕೆಟ್ ಕಲೆಕ್ಷನ್ ಆಗಬೇಕು, ಪ್ರೊಡ್ಯೂಸರ್ ಜೋಬ್ ತುಂಬಬೇಕು, ಕಲಾವಿದರಿಗೆ ಅವಕಾಶ ಸಿಗಬೇಕು, ಸಾವಿರಾರು ಕುಟುಂಬಗಳು ಬದುಕಬೇಕು, ಸಾವಿರಾರು ಜನಗಳ ಮನಸ್ಸಿನಲ್ಲಿ ನಿಮ್ಮ ಚಿತ್ರದ ಒಂದು ಚಿತ್ರಪಟ ಅವ್ರ ಕಣ್ಣಲ್ಲಿ ತೇಲ್ತಾ ಇರಬೇಕು. ಆವಾಗ ನಿಮ್ಮ ಸಿನಿಮಾ ಸಂಸ್ಥೆ ಏನಿದೆ, ಏನು ಮಾಡಿದಿರಿ, ತರಬೇತಿ ಸಂಸ್ಥೆ, ತರಬೇತಿ ಮಾಡಿ ನಿರ್ಮಾಣ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆ ಚಿತ್ರಗಳನ್ನು ಕೊಡ್ರಿ ಅಂತ ಹೇಳಿ ನಾನು ನಿಮಗೆಲ್ರಿಗೂ ಶುಭವಾಗಲಿ ಅಂತ ಆಶಿಸ್ತಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ.
ಎಸ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನೊಬ್ಬ ಕಲಾವಿದ. ಮುಂಚೆ ನಾನು ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ನಾನು ಬಿಜಾಪುರದಿಂದ ಬಂದಿರೋದು, ನಾರ್ತ್ ಕರ್ನಾಟಕ. ಬೆಂಗಳೂರಲ್ಲಿ ನಾನು MTech ಅಂತ ಮಾಡಕ್ ಬಂದಾಗ ನನಗೆ ಯಾರೂ ಏನೂ ಗೊತ್ತಿರಲಿಲ್ಲ. ಅವಾಗ ನನಗೆ ಮೊದಲು ಒಬ್ಬರು ಸೆಲೆಬ್ರಿಟಿ ಅಂತ ಪರಿಚಯ ಆಗಿರೋದೇ ನಮ್ಮ ರೇಖಾದಾಸ್ ಮೇಡಮ್ ಅವರು. ಅವರು ಆಕ್ಟಿಂಗ್ ಕ್ಲಾಸ್ ನಡೆಸಬೇಕಾದ್ರೆ ನಾನಲ್ಲಿ ಹೋಗಿ ಅಡ್ಮಿಷನ್ ತಗೊಂತೀನಿ. ಅವರು ನನಗೆ ಪ್ರತಿಯೊಂದು ಹಂತದಲ್ಲಿ ಸಪೋರ್ಟ್ ಮಾಡಿ ಆಕ್ಟಿಂಗ್ನ ಕಲ್ಸ್ಕೊಟ್ಟು, ಆಕ್ಟಿಂಗ್ ಜೊತೆಗೆ ಒಂದು ಶೂಟಿಂಗ್ ಸೆಟ್ ಅಲ್ಲಿ ಒಬ್ಬ ಕಲಾವಿದನಾಗಿ ಹೇಗ್ ನಡ್ಕೋಬೇಕು, ಯಾವ ಟೈಮಿಂಗ್ಗೆ ಇರಬೇಕು, ಒಂದು ಕ್ಯಾಮ್ರಾಗೆ ಯಾವ ರೀತಿ ರೆಸ್ಪೆಕ್ಟ್ ಇರಬೇಕು, ಒಬ್ಬ ಡೈರೆಕ್ಟರ್ಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಒಬ್ಬ ಕ್ಯಾಮ್ರಾ ಮ್ಯಾನ್ಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಸಹ ಕಲಾವಿದರಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡೋದನ್ನ ಪ್ರತಿಯೊಂದು ಅಂಶವನ್ನ ನಮ್ಗೆ ಹೇಳ್ಕೊಟ್ಟು ಇವತ್ತು ಒಬ್ಬ ನಟನಾಗಿ ನನ್ನ ಅವರು ಸೃಷ್ಟಿ ಮಾಡಿದ್ದಾರೆ. ಈ ಮೂಲಕ ನಿಮ್ಮೆಲ್ರಿಗೂ ಅವ್ರಿಗೆ ನಾನು ಇಲ್ಲಿ ಕೃತಜ್ಞತೆ ಹೇಳಲಿಕ್ಕೆ ಇಷ್ಟಪಟ್ಟು, ಹಾಗೆ ನಮ್ಮ ಗುರು ಸರ್ ಅಲ್ಲಿ ಆಡಿಷನ್ ಮಾಡ್ತಾರೆ ಹಳ್ಳಿ ಮುಖಕ್ಕೆ. ಅದರಲ್ಲಿ ನನಗೆ ಕಾನ್ಸ್ಟೇಬಲ್ ಕ್ಯಾರೆಕ್ಟರ್ನ ಕೊಡ್ತಾರೆ. ಅದು ತುಂಬಾ ಚೆನ್ನಾಗಿತ್ತು. ಮೂವಿ ರಿಲೀಸ್ ಕೂಡ ಆಯ್ತು, ತುಂಬಾ ಸಕ್ಸಸ್ಫುಲ್ ಆಗಿ ಆಯ್ತು. ಗುರು ಸರ್ಗೂ ನಾನು ಇಲ್ಲಿ ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀನಿ. ಇವಾಗ ಒಂದು ಖುಷಿ ವಿಷಯ ಏನಂತಂದ್ರೆ, PV ಅನ್ನೋ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ ನ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಷ್ಟೋ ನಟನಾಗ್ಬೇಕು, ನಟಿ ಆಗ್ಬೇಕು, ನಾನು ಸೀರಿಯಲ್ ಅಲ್ಲಿ ಕಾಣಿಸ್ಕೋಬೇಕು, ಮೂವಿಯಲ್ಲಿ ಕಾಣಿಸ್ಕೋಬೇಕು ಅನ್ನೋರ್ಗೆಲ್ಲ ಒಂದು ಒಳ್ಳೆ ಅವಕಾಶ. ಇಲ್ಲಿ ಬಂದ್ಬಿಟ್ಟು ಅವರು ನಟನೆನ ಕಲ್ತು, ನೃತ್ಯನ ಕಲ್ತು ಅವರು ಒಳ್ಳೆ ಆಕ್ಟರ್ ಆಗ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಈ ಮೂಲಕ ಆಲ್ the best ಹೇಳಕ್ ಇಷ್ಟಪಡ್ತೀನಿ. Thank you.
ನೀವು ನಾನು ಮಾತಾಡ
ಎಲ್ಲರಿಗೂ ನಿಮ್ಮ ಪ್ರೀತಿ ಅಪೂರ್ವ ಶ್ರೀ ಮಾಡುವ ನಮಸ್ಕಾರಗಳು.
ಅದೇ ನಾನು ಮಾತು.
ಇವತ್ತು PV ಅಂತ ಒಂದು ಇನ್ಸ್ಟಿಟ್ಯೂಟ್ ಓಪನ್ ಆಗಿದೆ. ಇಲ್ಲಿ ಇಬ್ಬರು ಗುರುಗಳಿದ್ದಾರೆ, ಇಬ್ಬರು ಗುರುಗಳೇ. ಏನಕ್ಕೆ ಗುರುಗಳಂತ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರು ಏನೇ ಕೆಲಸ ಮಾಡಬೇಕಾದ್ರೂ ಒಂದು ಗುರುಗಳಿರ್ಬೇಕಂತೆ.
ಮೊದಲೇ ನೀನು ಕೂತ್ಕೊಂಡು ನಾವು
ಇಲ್ಲಿ ಇಬ್ಬಿಬ್ರು ಗುರುಗಳಿದ್ದಾರೆ.
7 ದಿನ ಕೇಳ್ಕೊಂಬಿಟ್ಟು ಏನು
ಸೊ ನಾನು ಹೇಳೋದು ಸಿಂಪಲಾಗಿ ಇಷ್ಟೇ, ಏನೇ ಮಾಡಬೇಕಂದ್ರೂ ಕಲ್ತ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಮಾಡಿದ್ರೆ ಅದು ತುಂಬ ಉತ್ತಮ. ಅದಕ್ಕೋಸ್ಕರ ನಾವೆಲ್ಲ ಬರೋ ಟೈಮಲ್ಲಿ ನಮ್ಮದು ಇನ್ಸ್ಟಿಟ್ಯೂಟು ಮತ್ತೊಂದು ಮತ್ತೊಂದು ಇರಲಿಲ್ಲ. ಇವಾಗಿನ ಯಂಗ್ಸ್ಟಾರ್ಗಳಿಗೆ ಕಮ್ಮಿಂಗ್ ಅಪ್ ಬರೋರಿಗೆ ಈ ಥರ ಇನ್ಸ್ಟಿಟ್ಯೂಟ್ಗಳಿದೆ, ತುಂಬ ಖುಷಿ ಆಗುತ್ತೆ. ಕಲ್ತ್ಕೊಂಡು ಇದ್ರ ಬಗ್ಗೆ ತಿಳ್ಕೊಂಡು ಮತ್ತೆ ಬಂದ ಮೇಲೆ ನಿಮಗೆ ಹೋಗೋದಕ್ಕೊಂದು ದಾರಿನೂ ಸಿಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಯಾರು ಕಲೆ ಬಗ್ಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಇಲ್ಲಿ ಒಂದು ಎರಡು ಅಂತ ಇಲ್ಲ, ತುಂಬ ಇದೆ. ಸೊ ನೀವು ಇಲ್ಲಿ ಬಂದು ಒಂದ್ಸರಿ ಮಾತಾಡಿಕೊಂಡು ಏನೇನಿದೆ, ನಿಮ್ಗೆ ಏನೇನು ಬೇಕು ಅದೆಲ್ಲ ತಿಳ್ಕೊಂಡು ನೀವು ಕಲ್ತ್ಕೊಂಡು ಮುಂದೆ ಹೋದರೆ ತುಂಬ ಒಳ್ಳೇದು ಎಲ್ಲರಿಗೂ. ಸೊ ಆಲ್ the best. ತುಂಬ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರು ಬಂದು ನಿಮಗೆ ಕಲಿಸ್ಕೊಡ್ತಾರೆ.
ಮೇಡಮ್, ವಾಯ್ಸ್ ಬರ್ತಿದೆ.
ಹಾಗಾಗಿ ದಯವಿಟ್ಟು ಎಲ್ಲರೂ ಕ್ಲಾಸಿಗೆ ಬಂದು ತಿಳ್ಕೊಂಡು ಮುಂದುವರಿರಿ ಅಂತ ಹೇಳ್ತೀನಿ. ಆಲ್ the best ಪ್ರತಿಯೊಬ್ಬರು.
ಹೌದಾ?
ಆಯ್ತಾಯ್ತು.
ಏ ನಾನು ಒಂದೇ ನಿಮಿಷ ಮಾತಾಡ್ತೀನಿ.
ನಿಮ್ಮ ಮಾತಾಡಿ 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 ಮಾತಾಡಿ.
ಹಾಂ. ಇವತ್ತು ಅಪ್ಪಾಜಿ ಸ್ವಲ್ಪ ಲೇಟಾಗಿ ಬಂದರು. ಲಾಸ್ಟ್ ಟೈಮು ಸಿನಿಮಾ ರಿಲೀಸ್ ಆದಾಗಲೂ ಲೇಟಾಗಿ ಬಂದರು, ಇವಾಗಲೂ ಲೇಟಾಗಿ ಬಂದಿದ್ದಾರೆ.
ಲೇಟಾಗಿ ಬಂದರು, ಈಗಲೂ ಲೇಟಾಗಿ ಬಂದರು.
ಆಮೇಲೆ ನಮ್ಮ ಮೇಲೆ ಸ್ವಲ್ಪ ಕೋಪ ಇದೆ, ಯಾಕಂತಂದರೆ ಸಿನಿಮಾದಲ್ಲಿ ಬರೀ ಸಾರಿಕ ಬರೀ ಬೈತಾಳ ಕಣವ ನನ್ನ, ನೀ ಬರೀ ಬೈಸಂಗೆ ಕೊಡ್ತಾರೆ,
ಚಿಕ್ಕ ರೋಲ್ ಕೊಟ್ಟರು ಸಾರಿಕ ಅಂತ ಹೇಳಿ.
ಮಾತಾಡೋಕ್ಕೆ ಬಿಟ್ಟಿಲ್ಲ, ಡೈಲಾಗ್ ಹೇಳೋಕ್ಕೆ ಬಿಟ್ಟಿಲ್ಲ.
ಮಾತಾಡೋಕ್ಕೆ ಬಿಡಲಿಲ್ಲ ನನ್ನ ಅಂತ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹಳ್ಳಿ ಮುಖ ಸಿನಿಮಾದಲ್ಲಿ. ಅವರು ಒರಿಜಿನಾಲಿಟಿನ ನೋಡಿಬಿಟ್ರೆ ಖುಷಿ ಆಗ್ಬಿಡುತ್ತೆ. ಸೊ ಇವತ್ತು ನಮ್ಮ ಅಣ್ಣ ಮತ್ತು ನಮ್ಮ ಮೇಲೆ ಒಂದು ಪ್ರೀತಿ ಅಭಿಮಾನಕ್ಕೆ ಅಪ್ಪಾಜಿ ಅಲ್ಲಿಂದ ಬಂದು ನಮಗೊಂದು ಆಶೀರ್ವಾದ ಮಾಡಿದ್ದಾರೆ ನಮ್ಮ PV film ಇನ್ಸ್ಟಿಟ್ಯೂಟ್ಗೆ. ಹಾಗೆ ಶೀಲಾ ಮೇಡಮ್ ಬಂದಿದ್ದಾರೆ, ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಅಪ್ಪಾಜಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಬರ್ತಾರೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ನಾನು ನಿಮ್ಮ ಪ್ರೀತಿಯ ಶೀಲಾ. ಕಳೆದ 15 ವರ್ಷದಿಂದ ನಾನು ಕಲಾವಿದೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಫಿಲಮ್ PV ಅಲ್ಲ, PV film institute opening ಬಂದಿದ್ದೀವಿ. ಇಲ್ಲಿ ಸಾಕಷ್ಟು ಹಿರಿಯ ಕಲಾವಿದರು ಬಂದಿದ್ದಾರೆ. ಸೊ ಅದರಲ್ಲೂ <laughs> ಇವರು ನಮ್ಮ ಮಾವ. 15 ವರ್ಷದಿಂದ ಇವರು ನನಗೆ ಮಾವ. ಸೊ ಇವ್ರ ಜೊತೆ ನಾನು ಈ ಪಕ್ಕದಲ್ಲಿ ಕೂತಿರೋದು ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. Thank you ಹೇಳ್ತೀನಿ ಗುರು ಸರ್ಗೆ ಮತ್ತೆ ಶಿವು ಸರ್ಗೆ. ಸೊ ಎಲ್ಲರಿಗೂ ಕಲಾವಿದರಾಗಬೇಕು ಅನ್ನೋ ಆಸೆ ಇರುತ್ತೆ. ಸೊ ಆಗ ನಾವು ಯಾವುದೇ ತರಬೇತಿ ಕ್ಲಾಸಿಗೆ ಹೋಗಿಲ್ಲ, ಬಟ್ ಆದರೂ ಇಂಥ ಕಲಾವಿದ್ರ ಜೊತೆ ಕೆಲಸ ಮಾಡಿ ಇವರು ಅಲ್ಲೇ ನಮಗೆ ಹೇಳ್ಕೊಟ್ಟಿದ್ದಾರೆ, ಈ ಥರ ಮಾಡು, ಈ ಥರ ಮಾಡು, ಈ ಥರ ಆ್ಯಕ್ಟ್ ಮಾಡಬೇಕು, ಈ ಥರ ರಿಯಾಕ್ಟ್ ಮಾಡಬೇಕು ಅಂತ. ಸೊ ಅದು ನಮ್ಮ ಪುಣ್ಯ. ಆದರೆ ಈಗ ಆ ರೀತಿ ಇಲ್ಲ. ಇಂಥ ದೊಡ್ಡ ಕಲಾವಿದರು ಈ ಸಂಸ್ಥೆನ ಓಪನ್ ಮಾಡಿ ನಿಮ್ಮ ಎಲ್ಲರಿಗೂ ತರಬೇತಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಪ್ಲೀಸ್ ದಯಮಾಡಿ ಎಲ್ಲರೂ ಈ ಇನ್ಸ್ಟಿಟ್ಯೂಟ್ನಲ್ಲಿ ಬಂದು ನೀವು ನಮ್ಮನ್ನ ಮೀಟ್ ಮಾಡ್ಬೋದು. ಸೊ ಆ್ಯಕ್ಟ್ ಮಾಡುವಾಗ ನೀವು ಓಪನಿಂಗ್ ಬಂದಿದ್ರಿ ಈ ಇನ್ಸ್ಟಿಟ್ಯೂಟ್ಗೆ, ನಾವು ಈಗ ಅದೇ ಇನ್ಸ್ಟಿಟ್ಯೂಟಿಂದ ಬಂದು ನಾವು ಕಲಾವಿದರಾಗಿದ್ದೀವಿ ಅಂತ ಹೇಳ್ಬೋದು. ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ ಅಂತ ಹೇಳ್ತೀನಿ. Thank you so much.